ಬಸ್ಸರು ನಮಸ್ಕಾರಗಳು, welcome back to my YouTube channel ಅಂತ ಹೇಳ್ತಾರೆ. ನಿಮ್ಗೇನಾದರೂ ಯೂಟ್ಯೂಬ್ಗೆ ವೀಡಿಯೋಸ್ನ ಹಾಕಲಿಕ್ಕೆ ಯಾವ ರೀತಿ edit ಮಾಡಬೇಕು ಅನ್ನೋದೇನಾದರೂ ಗೊತ್ತಾಗ್ತಾ ಇಲ್ವಾ? ಅಂದರೆ ಯಾವ ರೀತಿ ಯೂಟ್ಯೂಬ್ನ ಒಂದು ಆ್ಯಪ್ ಇದೆ ಯೂಟ್ಯೂಬ್ದೇ, ಅದು ಯಾವ ಆ್ಯಪು, ಅದೇ ರೀತಿ ಅದರಲ್ಲಿ ಯಾವ ರೀತಿ ಎಡಿಟಿಂಗ್ನ ಮಾಡೋದು. VN app ಇದೆ, ಅದೇ ರೀತಿ ಇವಾಗ ಬೆಸ್ಟ್ ಎಡಿಟರ್ಸ್ಗಳೆಲ್ಲ VN ಆ್ಯಪ್ನ ಹೆಚ್ಚಿನದಾಗಿ ಸಜೆಸ್ಟ್ ಮಾಡ್ತಾರೆ. ಆದರೆ ನಾ ಇಲ್ಲಿ ನಿಮಗೆ ಈಸಿ ಮೆಥಡಲ್ಲಿ ಮತ್ತು ಸಿಂಪಲ್ ಟ್ರಿಕ್, ಅದು ಕೂಡ ಯಾವುದೇ ರೀತಿಯ ಪೇ ಮಾಡಬೇಕಾಗಿಲ್ಲ, ಈಸಿಯಾಗಿ ಯೂಟ್ಯೂಬ್ದೇ ಒಂದು ಆ್ಯಪ್ ಇರೋದ್ರಿಂದ ಅದು ಯಾವ ಆ್ಯಪ್ ಅನ್ನೋದನ್ನು ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದವರು ಅದು ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇಷ್ಟ ಆದೊಂದು ಲೈಕ್ ಕೊಡಿ, ಹೇಗಿತ್ತು ಅಂತ ವೀಡಿಯೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾವ ಆ್ಯಪ್ ಅಂತ ಸಿಂಪಲಾಗಿ ನಾನು ನಿಮಗೆ ತಿಳಿಸ್ಕೊಡ್ತೇನೆ, YT create ಅಂತ. ನಾನು ನಿಮಗೆ ಯಾವ ರೀತಿ edit ಮಾಡೋದು, ಅದೇ ರೀತಿಯಾಗಿ ಪ್ರೊಸೆಸ್ ಎಲ್ಲವನ್ನು ನಾನು ನಿಮಗೆ ಇವಾಗ ಸ್ಕ್ರೀನ್ ರೆಕಾರ್ಡ್ ಮೇಲೆ ತೋರಿಸ್ಕೊಡ್ತೇನೆ ಅಂತ ಹೇಳ್ತಾ ಬನ್ನಿ. ನೆಕ್ಸ್ಟ್ ಎಲ್ಲ ಸ್ಕ್ರೀನ್ ರೆಕಾರ್ಡ್ ಮೇಲೆ ಪ್ಲೇ ಆಗುತ್ತೆ.
ಮೊದಲೇದಾಗಿ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಪ್ಲೇಸ್ಟೋರ್ಗೆ ಹೋಗ್ಕೊಂಡು ಮೊದಲೇದಾಗಿ ಈಸಿಯಾಗಿ ಯೂಟ್ಯೂಬ್ದು ಒಂದು ಆ್ಯಪ್ ಆಗಿರುವಂಥ YT create ಅಂತ ಈಸಿ ಆ್ಯಪ್ನ ಡೌನ್ಲೋಡ್ ಮಾಡಬೇಕಾಗತ್ತೆ. ನೋಡ್ತಾ ಇರ್ಬೋದು, ನಾನು ಆಲ್ರೆಡಿ ಡೌನ್ಲೋಡ್ ಮಾಡಿರೋದ್ರಿಂದ ಕರೆಕ್ಟಾಗಿ ಡೈರೆಕ್ಟಾಗಿ ಇವಾಗ ಓಪನ್ಗೆ ಹೋಗ್ತೇನೆ. ವೇಟ್ ಮಾಡಿ ಸ್ವಲ್ಪ. ಅದೇ ರೀತಿಯಾಗಿ ಇಲ್ಲಿ ಬಂತು ನೋಡಿ, ಯಾವುದಾದ್ರೂ ಒಂದು ವೀಡಿಯೋನ ಯಾವ ರೀತಿ edit ಮಾಡೋದಂತ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಮೊದಲೇದಾಗಿ ಇಲ್ಲಿ ನಂದೇ ಒಂದು ಯಾವುದಾದ್ರೂ ಒಂದು ಓಲ್ಡ್ ವೀಡಿಯೋಸ್ ಅಥವಾ ಯಾವುದೋ ಒಂದು ಸ್ಮಾಲ್ ವೀಡಿಯೋ, ಅಂದರೆ ಇಲ್ಲಿದೆ ಒಂದು ವೀಡಿಯೋ ತಗೊಳ್ಳೋಣ. ಇಲ್ಲಿ ನೋಡ್ತಾ ಇರ್ಬೋದು, ಒಂದು ವೀಡಿಯೋನ ನಾನು ಇವಾಗ ಸ್ಕ್ರೀನ್ ರೆಕಾರ್ಡ್ ಮಾಡಿದ್ದೇನೆ. ಅದು ಯಾವ ರೀತಿ edit ಮಾಡಬೇಕು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಮೊದಲೇದಾಗಿ ಇಲ್ಲಿ ಯಾವ್ಯಾವ ರೀತಿ ಆಪ್ಷನ್ ಇದೆ ಅಂತ ಹೇಳಿದರೆ, ನಿಮ್ಗೆ ಯಾವ ರೀತಿ ಅಡ್ಜಸ್ಟ್ಮೆಂಟ್ ಬೇಕು ಅಂತ ಹೇಳಿದರೆ, ಈ ಏನು ಇದುಂಟಲ್ಲ, ಇದರಲ್ಲಿ ಯಾವ ರೀತಿ ರೇಟಿಯೋ ಯಾವ ರೀತಿ ಬೇಕು ಅಂತ ಇಲ್ಲಿ ನೋಡ್ತಾ ಇರ್ಬೋದು. ಅಂದರೆ ನಿಮಗೆ 16:9 ಬೇಕಾ ಅಥವಾ 9:16 ಬೇಕಾ, 1:1 ಬೇಕಾ? ಏನಾದರೂ ನೀವು ಯೂಟ್ಯೂಬಲ್ಲಿ ವೀಡಿಯೋಸ್ ಹಾಕಬೇಕು ಅಂತ ಹೇಳಿದರೆ ನಿಮಗೆ ಈ ಫಸ್ಟ್ ಆಪ್ಷನ್ ಈಸಿಯಾಗಿ ಸಿಗುತ್ತೆ, 16:9. ಅದೇ ರೀತಿಯಾಗಿ ಏನಾದರೂ ಇನ್ಸ್ಟಾಗ್ರಾಮಲ್ಲಿ ಹಾಕಬೇಕು ಅಂತ ಹೇಳಿದ್ರೆ 9:16 ಆಗುತ್ತೆ. ಅದೇ ರೀತಿಯಾಗಿ ಏನಾದರೂ ಒಂಥರ ಚೌಕಾಕಾರವಾಗಿ ಮಾಡಬೇಕು ಅಂತ ಹೇಳಿದ್ರೆ 1:1 ಆಗುತ್ತೆ. ನಾನಿಲ್ಲಿ ಯೂಟ್ಯೂಬ್ಗೆ ಹಾಕ್ತಿರೋದ್ರಿಂದ ಇದನ್ನು ಈ ರೀತಿ ಸೇವ್ ಮಾಡಿಕೊಂಡು ಒಂದಾಯಿತು. ಅದೇ ರೀತಿ ಓವರ್ ಪ್ಲೇ ಏನಪ್ಪ ಅಂತ ಹೇಳಿದರೆ, ಇಲ್ಲಿ ಯಾವ್ದಾದ್ರು ಒಂದು ಫೋಟೋನ ಇವಾಗ ಬರ್ತಿರುವಂಥ ವೀಡಿಯೋಸ್ ಮೇಲೆ ಹಾಕಬೇಕು ಅಂತ ಹೇಳಿದರೆ, ಇಲ್ಲಿ ನೋಡ್ತಾ ಇರ್ಬೋದು, ಯಾವುದಾದ್ರೂ ಒಂದು ಫೋಟೋಸ್ನ ಹಾಕಬೇಕು ಅಂತ ತಿಳಿದುಕೊಂಡ್ರೆ ಇಲ್ಲಿ ನೋಡಿ, ಈ ರೀತಿ ಇರುವಂಥ ಫೋಟೋನ ಈಸಿಯಾಗಿ ಈ ರೀತಿ ಮಾಡಿದರೆ ಆಯ್ತಷ್ಟೆ, ಈಸಿಯಾಗಿ ಮಾಡ್ಬೋದಾಗತ್ತೆ ಓವರ್ ಪ್ಲೇ ಅಂತ ಹೇಳಿದರೆ. ಏನಾದರೂ ಬೇಡವಾ ಅಂತ ಹೇಳಿದರೆ ಈಗ ಕ್ಲಿಕ್ ಮಾಡಿ ಡಿಲೀಟ್ ಅಂತ ಕೊಟ್ಟರೆ ಆಯಿತು, ಈಸಿಯಾಗಿ ಆಗುತ್ತೆ, ಏನು ದೊಡ್ಡ ಸಮಸ್ಯೆ ಏನಾಗಲ್ಲ. ಮತ್ತೇನಪ್ಪ ಅಂತ ಹೇಳಿದ್ರೆ ಟೆಕ್ಸ್ಟ್, ಎಸ್ ಟೆಕ್ಸ್ಟ್ನ ಬಂದರೆ ಇಲ್ಲಿ ಪ್ಲೇನ್ ಟೆಕ್ಸ್ಟ್ ಅಂತಿದೆ. ಅದೇ ರೀತಿಯಾಗಿ ಸಿಕ್ಕಾಪಟ್ಟೆ ಚಂದ ಚಂದವಾದ ಟೆಕ್ಸ್ಟ್ಗಳು ಬರುತ್ತೆ ಇಲ್ಲಿ. ಟೆಕ್ಸ್ಟ್ ಅಂತ ಹೇಳಿದರೆ ಇಲ್ಲಿ ಟೈಟಲ್ ಯಾವ ರೀತಿ ಕೊಡಬೇಕು, ಮೇನಾಗಿ ಯಾವ್ಯಾವ ರೀತಿ ಕ್ರಾಸಿಂಗಲ್ಲಿ ಟೆಕ್ಸ್ಟ್ಗಳು ಬೇಕಾಗುತ್ತೆ ಅನ್ನೋದೆಲ್ಲ ಇಲ್ಲಿ ಈಸಿಯಾಗಿ ಸಿಗತ್ತೆ. ಏನಾದರೂ ಕೊಡಬೇಕು ಅಂತ ಹೇಳಿದರೆ ಶ್ರೀ ಶಾಂತಿ ಶಾಂತಿಕಾಂಬ ನೋಡಿ ಗೈಸ್, ಇದು ಈ ರೀತಿ ಕೊಟ್ಟಿದ್ದೇನೆ. ಇಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿ ಬಂದಿದೆ ಅಂತ. ಲಿಟ್ರಲಿ ಎಷ್ಟು ದೊಡ್ಡಕ್ಕೆ ಬೇಕಾದರೂ ಅಷ್ಟು ದೊಡ್ಡಕ್ಕೆ ಬರುತ್ತೆ ಶ್ರೀ ಶಾಂತಿಕಾಂಬ ಅಂತ. ಅದೇ ರೀತಿಯಾಗಿ ನೆಕ್ಸ್ಟ್ ಸ್ಲಿಪ್ಟ್ ಆಯಿತು, ಅದೇ ರೀತಿ ಟೆಕ್ಸ್ಟ್ ಆಯಿತು. ಸ್ಟಿಕ್ಕರ್ಸ್ ಏನಾದರೂ ನಿಮಗೆ ಸ್ಟಾರ್ಟಿಂಗ್ ಆಫ್ the ವೀಡಿಯೋಸಲ್ಲಿ ನಿಮ್ಗೆ ಏನಾದರೂ ಲೈಕ್, ಸಬ್ಸ್ಕ್ರೈಬರ್ಸ್ ಏನಾದರೂ ಕೊಡಬೇಕು ಅಂತ ನಿಮಗೆ ಏನಾದರೂ ಥಾಟ್ ಇದ್ದರೆ ಇಲ್ಲಿ ಈ ರೀತಿ ಸ್ಟಿಕ್ಕರ್ಸ್ಗೆ ಹೋಗ್ಕೊಂಡು ಈಸಿಯಾಗಿ ಕೊಡ್ಬೋದಾಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಎಷ್ಟು ಸೈಜ್ ಬೇಕೋ ಅಷ್ಟು ಸೈಜ್ ಒಂದು ಕಡೆ, ಸೈಜ್ ಎಷ್ಟು ಸ್ಮಾಲ್ ಬೇಕೋ ಅಷ್ಟು ಸ್ಮಾಲ್ ಮಾಡ್ಬೋದಾಗತ್ತೆ. ನೋಡ್ತಾ ಇರ್ಬೋದು, ಸಬ್ಸ್ಕ್ರೈಬ್ ಅಂತ ಬರ್ತಾ ಇದೆ, ಸಬ್ಸ್ಕ್ರೈಬ್ ಆಯಿತು. ಅದೇ ರೀತಿ ಸ್ಟಿಕ್ಕರ್ಸ್ ಆಯಿತು. ಅದೇ ರೀತಿಯಾಗಿ ಸೌಂಡ್ಸ್ ಏನಾದರೂ ನಿಮಗೆ ಬ್ಯಾಕ್ಗ್ರೌಂಡಲ್ಲಿ ಈ ರೀತಿ ಸ್ಲೋ ಸೌಂಡ್ಸ್ಗಳು ಬೇಕಾಗಿದ್ದರೆ ನನ್ನ ಪ್ರಕಾರ ಯಾವುದಾದ್ರು ಒಂದು ಟ್ಯೂನ್ ಏನಾದರೂ ಹಾಕ್ಬೋದಾಗತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಯಾವುದೇ ರೀತಿಯ ಮ್ಯೂಸಿಕ್ ಬೇಕಾದರೂ ನೀವು ಡೌನ್ಲೋಡ್ ಮಾಡಿ ಇಟ್ಕೊಂಡು ಈಸಿಯಾಗಿ ಮಾಡ್ಬೋದಾಗತ್ತೆ. ಒಂದು ಸೌಂಡ್ಸ್ಗಳ ಬಗ್ಗೆ ಆಯಿತು. ಅದೇ ರೀತಿ ವಾಯ್ಸ್ ಓವರ್ ಬೇಕಿದ್ದು ನೀವು ಮಾಡ್ಬೋದಾಗತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಗೋನೋ ಶ್ರೀ ಶಾಂತಿ ಕಾಂಬ ಪರಮೇಶ್ವರಿ. ಇಲ್ಲಿ ನೋಡ್ತಾ ಇರ್ಬೋದು, ಈಸಿಯಾಗಿ ವಾಯ್ಸ್ ಓವರ್ ಆಗುತ್ತೆ ಇಷ್ಟೇ. ಮತ್ತು ವಾಯ್ಸ್ ಓವರ್ದು ಆಯಿತು. ಅದೇ ರೀತಿಯಾಗಿ ಇದು ಕ್ಯಾಪ್ಷನ್ ಕೂಡ ಆಯಿತು. ಕ್ಯಾಪ್ಷನ್ ಏನು ಅಷ್ಟೊಂದು ಮ್ಯಾಟ್ರ್ ಆಗೋಲ್ಲ, ಸೌಂಡ್ ಏನಾದರೂ ನಿಮ್ಗೆ ಬೇಕಿದ್ರೆ ಅಷ್ಟೇ. ಅದೇ ರೀತಿಯಾಗಿ ಎಕ್ಸ್ಪೆಕ್ಟ್ ರೇಟಿಯೋ ಕೂಡ ಆಯಿತು. ಇಲ್ಲಿ ಮೊದಲು ಆಪ್ಷನ್ ಆಯಿತು. ಅದೇ ರೀತಿಯಾಗಿ ಸ್ಲಿಪ್ಟ್ ಅಂತ ಬಂದರೆ ನಿಮ್ಗೇನಾದರೂ ಎಲ್ಲಾದರೂ ಈ ಬ್ಯಾಕ್ಗ್ರೌಂಡ್ ಇಷ್ಟು ಬೇಡಪ್ಪ, ಇಲ್ಲಿ ಡಿವೈಡ್ ಮಾಡಿಕೊಂಡು ಎಷ್ಟು ಬೇಕೋ ಅಷ್ಟು ಸ್ಮಾಲ್ ಮಾಡ್ಕೊಳ್ಬೇಕು, ಅಥವಾ ಇದು ಬೇಡಪ್ಪ ಅಂದರೆ ಇದು ಬೇಡ, ಡಿಲೀಟ್ ಆಪ್ಷನ್ ಅಷ್ಟೇ. ಸ್ಲಿಪ್ಟ್ ಅನ್ನು ಒಂದಾಯಿತು. ಅದೇ ರೀತಿಯಾಗಿ ಫಿಲ್ಟರ್ಸ್ಗೆ ಏನಾದರೂ ಹೋದರೆ ಯಾವ ರೀತಿ ನಿಮಗೆ ಬ್ಯಾಕ್ಗ್ರೌಂಡ್ ಅಥವಾ ಯಾವ ರೀತಿ ಸ್ಟೈಲಲ್ಲಿ ಬೇಕು ನೋಡ್ತಾ ಇರ್ಬೋದು, ಯಾವ ರೀತಿ ಚೇಂಜ್ ಆಗ್ತಿದೆ ವೀಡಿಯೋನ ಕ್ಯಾಪ್ಚರಲ್ಲಿ ನೋಡ್ತಾ ಇರ್ಬೋದು. ಸಿಕ್ಕಾಪಟ್ಟೆ ಬ್ರೈಟಾಗಿ ಯಾವ ರೀತಿ ಕಾಣುತ್ತೆ, ವೀಡಿಯೋ ಅಟ್ರಾಕ್ಟಿಂಗ್ ಆಗಿ ಯಾವ ರೀತಿ ಕಾಣುತ್ತೆ ಅನ್ನೋದೆಲ್ಲ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸಿಕ್ಕಾಪಟ್ಟೆ ಆಪ್ಷನ್ಸ್ಗಳಿವೆ. ಡಸ್ಕ್, ರೆಟ್ರೋ, ವಿಂಟೇಜ್, ಗೋಲ್ಡನ್ ಎಲ್ಲ, ವಿಬ್ರೆಂಟ್, ಡೀಪ್, ವಿವಿಡ್ ಎಲ್ಲ ಆಪ್ಷನ್ಸ್ಗಳಿವೆ. ಈಸಿಯಾಗಿ ನಿಮ್ಗೆ ಯಾವುದಾದ್ರೂ ಒಂದು ಆಪ್ಷನ್ ಬೇಕಾದರೂ ನೀವು ಕ್ಲಿಕ್ ಮಾಡ್ಬೋದಾಗತ್ತೆ. ಅದೇ ರೀತಿ ಇಫೆಕ್ಟ್ಗೆ ಹೋಗಿದರೆ ನಿಮ್ಗೆ ಏನಾದರೂ ಅಂದರೆ ಟ್ರಾನ್ಸ್ಲೇಷನ್ ಮಾಡಬೇಕಪ್ಪ, ಏನಾದರೂ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲೇ ಟ್ರಾನ್ಸ್ಲೇಷನ್ ಮಾಡಬೇಕು ಅಂತ ಹೇಳಿದರೆ ಈಸಿಯಾಗಿ ಟ್ರಾನ್ಸ್ಲೇಷನ್ ಆಗುತ್ತೆ. ನೋಡ್ತಾ ಇರ್ಬೋದು, ಸ್ವಲ್ಪ ಸ್ಲೋ ಇದೆ ನೆಟ್ವರ್ಕ್ ಅಷ್ಟು ಬಿಟ್ಟರೆ ಈಸಿಯಾಗಿ ಇಲ್ಲಿ ಟ್ರಾನ್ಸ್ಲೇಷನ್ ಆಗೋಗುತ್ತೆ. ನೋಡ್ತಾ ಇರ್ಬೋದು ಯಾವ ರೀತಿ ಆಗುತ್ತೆ ಅಂತ, ಸಿಕ್ಕಾಪಟ್ಟೆ ಚೆಂದಾಗಿ ಕಾಣುತ್ತೆ. ಅದೇ ರೀತಿಯಾಗಿ ಇಫೆಕ್ಟ್ ಆಯಿತು ಅಂತ ಹೇಳಿದರೆ ಅಡ್ಜಸ್ಟ್ಮೆಂಟಲ್ಲಿ ಬ್ರೈಟ್ನೆಸ್ ಎಷ್ಟು ಬೇಕು ನಿಮಗೆ, ಸಿಕ್ಕಾಪಟ್ಟೆ ಹೈ ಬೇಕಾ ಅಥವಾ ಲೋ ಬೇಕಾ ಎಲ್ಲವನ್ನು ಇಲ್ಲಿ ಬ್ರೈಟ್ನೆಸ್ಸಲ್ಲಿ ಕಾಣಿಸ್ಬೋದಾಗತ್ತೆ. ಇಷ್ಟೇ ಅದಾಗಿರುತ್ತೆ. ಅದೇ ರೀತಿಯಾಗಿ ಕಾಂಟ್ರಾಸ್ಟ್ ಇದು ಕೂಡ ಇರುತ್ತೆ. ಇದು ಒಂಥರ ಬ್ರೈಟ್ನೆಸ್ಸಲ್ಲೇ ಎಲ್ಲ ಕೂಡ ಇರುತ್ತೆ. ಶ್ಯಾಡೋಸ್ ಕೂಡ ಕೊಡ್ಬೋದು ನೀವು. ಅದೇ ರೀತಿ ವೈಟ್ ಪಾಯಿಂಟ್ ಕೂಡ ಮಾಡ್ಬೋದಾಗತ್ತೆ.
ಅದೇ ರೀತಿ ಸ್ಯಾಚುರೇಷನ್ ಕೂಡ ಮಾಡ್ಬೋದಾಗತ್ತೆ, ವರ್ಮ್ತ್ ಕೂಡ ಮಾಡ್ಬೋದಾಗತ್ತೆ, tint, skin tone, blue tone, sharpen ಅದು ಎಲ್ಲ ಕೂಡ ಮಾಡ್ಬೋದಾಗತ್ತೆ. ಸಿಕ್ಕಾಪಟ್ಟೆ ಆಪ್ಷನ್ಗಳು YT create ಆ್ಯಪಲ್ಲಿ ಕೂಡ ಇದೆ. ಅದೇ ರೀತಿ ಟ್ರಾನ್ಸಾಕ್ಷನ್ ಕೂಡ ಇದೆ ಇದರಲ್ಲಿ. ಏನಾದರೂ ನೀವು ಕೊನೆಯದಾಗಿ ಎಂಡ್ ಮಾಡಬೇಕಿದೆ, ಬ್ಲ್ಯಾಕ್ ಅಂದರೆ ಬ್ಲ್ಯಾಕ್ ಸ್ಕ್ರೀನಿಂದ ಎಂಡ್ ಮಾಡಬೇಕು ಅಂತ ಹೇಳಿದ್ರು ಫ್ಲೇಡ್ ಬ್ಯಾಕ್ ಅಂತ ಕೊಟ್ಟರೆ ಆಯಿತು. ಕೊನೆಯಲ್ಲಿ ಇಲ್ಲಿ ಬ್ಲ್ಯಾಕ್ ಸ್ಪ್ರೇಯ ಮೂಲಕ ಎಂಡ್ ಆಗುತ್ತೆ. ನೋಡ್ತಾ ಇರ್ಬೋದು, ಬ್ಲ್ಯಾಕ್ ಸ್ಪ್ರೇಯಲ್ಲಿ ಎಂಡ್ ಆಗುತ್ತೆ ಟ್ರಾನ್ಸಾಕ್ಷನಲ್ಲಿ. ಸಿಕ್ಕಾಪಟ್ಟೆ ಡಿವೈಡರ್ಸ್ ಅಂದರೆ ಸಿಕ್ಕಾಪಟ್ಟೆ ಆಪ್ಷನ್ಸ್ಗಳಿವೆ ಇದರಲ್ಲೂ ಕೂಡ. ನೋಡ್ತಾ ಇರ್ಬೋದು, wipe pan, wipe pan right, wipe pan left, wipe pan down, enter blend, turned, zoom, ಯಾವುದೇ ರೀತಿ ಆಪ್ಷನ್ ಕೂಡ ಹಾಕ್ಬೋದು. ಸ್ವಲ್ಪ ಲೇಟ್ ಆಗುತ್ತೆ ಡೌನ್ಲೋಡ್ ಹಾಕೊಂಡು ಆದಮೇಲೆ ಅದು ಈಸಿಯಾಗಿ ಸ್ಲೋ ಆಗಿ ಆಗುತ್ತೆ ಅಷ್ಟೇ ಬಿಟ್ಟರೆ ಮತ್ತೇನು ದೊಡ್ಡ ಆಪ್ಷನ್ ಏನಿಲ್ಲ. ಅದೇ ರೀತಿ ನೆಕ್ಸ್ಟಲ್ಲಿ ಸ್ಪೀಡ್ ಬಗ್ಗೆ ಏನಾದರೂ ನಿಮಗೆ ಸ್ಲೋ ಮೋಷನ್ನಲ್ಲಿ ಏನಾದರೂ ಬೇಕಿದ್ದರೆ ಸ್ಲೋ ಮೋಷನಲ್ಲಿ ಆಗುತ್ತೆ. ನೋಡ್ತಾ ಇರಿ ಎಷ್ಟು ಸ್ಲೋ ಮೋಷನಲ್ಲಿ ಆಗುತ್ತೆ. ಅದೇ ರೀತಿಯಾಗಿ ಫಾಸ್ಟ್ ಬೇಕು ಅಂತ ಹೇಳಿದ್ರು ಇಲ್ಲೇ ಜಸ್ಟ್ ಫಾಸ್ಟ್ ಮಾಡಿದರೆ ಆಯಿತು. ಇಲ್ಲಿ ನೋಡ್ತಾ ಇರ್ಬೋದು 4 ಸೆಕೆಂಡಲ್ಲೆಲ್ಲ ಆಗೋಗುತ್ತೆ, ಅಷ್ಟು ಫಾಸ್ಟಲ್ಲಿ ಆಗುತ್ತೆ. ಮೀಡಿಯಮ್ ಇಟ್ಕೋಬೇಕು ಅಂತ ಹೇಳಿದ್ರೆ ನನ್ನ ಪ್ರಕಾರ 9 ಅಥವಾ 10 ಹತ್ತಿರ ಇಟ್ಕೊಂಡ್ರೆ ಕರೆಕ್ಟ್ ಆಗುತ್ತೆ. ಸ್ವಲ್ಪ ಇದು ಫಾಸ್ಟ್ ಆಯಿತು. ಅದೇ ರೀತಿ ನೆಕ್ಸ್ಟ್ ಆಪ್ಷನ್ ಏನಪ್ಪ ಅಂತ ಹೇಳಿದ್ರೆ ಎಸ್ ವಾಲ್ಯೂಮ್. ವಾಲ್ಯೂಮ್ ಏನಾದರೂ ನಿಮಗೆ ಬೇಕಾ ಬೇಡವಾ, ಏನಾದರೂ ಬ್ಯಾಕ್ಗ್ರೌಂಡಲ್ಲಿ ಇಲ್ದಿದ್ದ ಸೌಂಡ್, ಅದೇ ರೀತಿಯಾಗಿ ವಾಲ್ಯೂಮ್ ಬೇಡವೇ ಬೇಡ ಅಂತ ಹೇಳಿದ್ರೆ ಆಫ್ ಕೂಡ ಮಾಡ್ಬೋದಾಗತ್ತೆ. ಇದೊಂಥರ ಆಪ್ಷನ್ ಆಯಿತು. ವಾಲ್ಯೂಮಲ್ಲಿ ಏನು ಅಷ್ಟೊಂದು ಡಿಫ್ರೆನ್ಸ್ ಏನಾಗಲ್ಲ, ಮೇನಾಗಿ ಬ್ಯಾಕ್ಗ್ರೌಂಡ್ ಕ್ಲೀನ್ ಆಗಬೇಕು. ಅದೇ ರೀತಿ ಆಡಿಯೋ ಕ್ಲೀನಪ್ ಏನಪ್ಪ ಅಂತ ಹೇಳಿದ್ರೆ ಈ ಆಡಿಯೋದಲ್ಲಿ ನಿಮಗೆ ನೀವು ಹೇಳಿರೋದು ಅದೇ ರೀತಿಯಾಗಿ ಈ ಜಾತ್ರೆ ಸೌಂಡ್ ಬಿಟ್ಟು ಏನಾದರೂ ಬೇರೆದು ಯಾವುದೇ ರೀತಿಯ ಬ್ಯಾಕ್ಗ್ರೌಂಡಲ್ಲಿ ವಾಯ್ಸ್ಗಳಿದ್ರೆ, ಏನಾದರೂ ಶಬ್ದಗಳಿದ್ರೆ ಅದೆಲ್ಲವನ್ನು ಈ ಆಡಿಯೋ ಕ್ಲೀನಪ್ ಮಾಡಿದರೆ ಈಸಿಯಾಗಿ ರಿಮೂವ್ ಆಗಿ ಹೋಗುತ್ತೆ. ಒಂದು ಸ್ವಲ್ಪ ಟೈಮ್ ಬೇಕಾಗುತ್ತೆ, ಒಂದು ಒಂದೂವರೆ 2 ನಿಮಿಷ ಅಂತೂ ಬೇಕೇ ಬೇಕಾಗುತ್ತೆ ಬಿಗ್ ಬಿಗ್ ದೊಡ್ಡ ದೊಡ್ಡ ವೀಡಿಯೋಸ್ಗೆ. ಅದಕ್ಕಾಗಿ ಇದು ಆಡಿಯೋ ಕ್ಲೀನಪ್ ಆಗುತ್ತೆ. ಅದೇ ರೀತಿಯಾಗಿ ನೆಕ್ಸ್ಟಲ್ಲಿ ಇಲ್ಲಿ ನಿಮಗೇನಾದರೂ ಬೇಕಿದೆ ರೊಟೇಟ್ ಆಗುತ್ತೆ. ನೋಡ್ತೇವೆ 360 ಡಿಗ್ರಿಯಲ್ಲಿ ರೊಟೇಟ್ ಆಗುತ್ತೆ ಯಾವುದೇ ಫಾರ್ಮೆಟಲ್ಲೂ ಕೂಡ. ಇದೊಂದು ಆಪ್ಷನ್ ಆಯಿತು. ಅದೇ ರೀತಿಯಾಗಿ ರಿಪ್ಲೇಸಲ್ಲೂ ಕೂಡ ಈಸಿಯಾಗಿ ಇದಾಗುತ್ತೆ. ರಿಪ್ಲೇಸ್ ಏನಾದರೂ ಆಗಬೇಕು ಅಂತ ಹೇಳಿದರೆ ರಿಪ್ಲೇಸ್ ಕೂಡ ಆಗುತ್ತೆ. ಅದೇ ರೀತಿ ಯಾವುದೇ ರೀತಿ ಮತ್ತೊಂದು ಡಿಲೀಟ್ ಆಪ್ಷನ್ ಅಂತ ಹೇಳಿದ್ರೆ ಇಲ್ಲಿ ಡಿಲೀಟ್ ಅಂತ ಆಪ್ಷನ್ ಇರುತ್ತೆ, ಅಥವಾ ಇಲ್ಲೂ ಕೂಡ ಇರುತ್ತೆ, ಡಿಲೀಟ್ ಕೊಡ್ಬೋದು. ಅದೇ ರೀತಿಯಾಗಿ ಡೂಪ್ಲಿಕೇಟ್ ಅಂತ ಕೂಡ ಒಂದು ಕಾಪಿ ಕೂಡ ಮಾಡ್ಬೋದಾಗತ್ತೆ. ನೋಡ್ತಾ ಇರ್ಬೋದು, ಈಸಿಯಾಗಿ ಡೂಪ್ಲಿಕೇಟ್ ಅಂತ ಕೂಡ ಮತ್ತೊಂದು ಈಸಿಯಾಗಿ ಮಾಡ್ಬೋದಾಗತ್ತೆ. ಈ ವಿಡಿಯೋಸ್ ಮತ್ತೊಂದು ಡೂಪ್ಲಿಕೇಟ್ ಆಗಿ ಇದು 360 ಡಿಗ್ರಿ ಇರೋದ್ರಿಂದ ಸ್ವಲ್ಪ ಟ್ರಾನ್ಸಾಕ್ಷನಲ್ಲೂ ಕೂಡ ಲ್ಯಾಪ್ಸ್ ಆಗಿದೆ, ಕೊಲ್ಯಾಪ್ಸ್ ಆಗಿದೆ ಅಂತಲೇ ಹೇಳ್ಬೋದಾಗಿದೆ. ಇದಿಷ್ಟು ಯಾವ ರೀತಿ YT ಕ್ರಿಯೇಟಲ್ಲಿ edit ಮಾಡೋದಂತ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ನಿಮಗೆ ಈ ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ಗೊಂದು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.